ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Samrudhi garden. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು pot mixing ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಈ ಮಣ್ಣನ್ನು ನಾನು ಈಗ ಮೊನ್ನೆ ಊರಿಗೆ ಹೋಗಿದ್ವಿ ಭಾನುವಾರ, ಆವತ್ತು ತಗೊಬಂದಿದ್ದು ಈ ಮಣ್ಣನ್ನ. ಅಲ್ಲಿ ಎಷ್ಟು ತುಂಬ ಚೆನ್ನಾಗಿತ್ತು. ಇದಕ್ಕೆ ಮಣ್ಣು ಅರ್ಧ ಭಾಗ ಹಾಕ್ಕೊಂಡಿದ್ದೀನಿ, ಅರ್ಧ ಭಾಗ ಮರಳು ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಮರಳಿತ್ತು ಜಾಸ್ತಿನೇ, ಅದಕ್ಕೆ ನಾನು ಹಾಕ್ಕೊಂಡಿದ್ದೀನಿ ಮರಳನ್ನ. ನೀವಿಲ್ಲ ಅನ್ನೋರು ಸ್ವಲ್ಪ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಇದ್ದಿದ್ದರಿಂದ ನಾನು ಜಾಸ್ತಿ ಹಾಕಿದ್ದೀನಿ ಮರಳು ಮತ್ತು ಮಣ್ಣು. ಇದು ಗೊಬ್ಬರ, ಕುರಿ ಗೊಬ್ಬರ ಇಷ್ಟೇ ಎಷ್ಟಿತ್ತು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕುರಿ ಗೊಬ್ಬರನೂ, ಕುರಿ ಗೊಬ್ಬರ ಜೊತೆಗೆ ಹಸು ಗೊಬ್ಬರ ಇದ್ದರೂ ಹಾಕೋಬೋದು. ನಮ್ಮನೇಲಿ ಹಸು ಗೊಬ್ಬರ ಇರಲಿಲ್ಲ, ಅದಕ್ಕೆ ನಾನು ಕುರಿ ಗೊಬ್ಬರನೇ ಸ್ವಲ್ಪನೇ ಇದ್ದದ್ದು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಒಲೆ ಬೂದಿ, ಒಲೆ ಬೂದಿನ ಫ್ರೆಶ್ ಆಗಿರೋದೇ ಹಾಕಬೇಡಿ, ಒಂದು 15 ದಿವಸ ಆಗಿರಲಿ ಅದನ್ನು ತೆಗೆದು ಆಮೇಲೆ ಹಾಕೊಳ್ಳಿ. ಇದರಲ್ಲಿ ಪೊಟ್ಯಾಸಿಯಮ್ ಜಾಸ್ತಿ ಇರೋದ್ರಿಂದ ಇದು ಗಿಡಗಳಿಗೆ ತುಂಬ ಬೆನಿಫಿಟ್ ಐತೆ ಇದು ಹಾಕೋದ್ರಿಂದ. ಮತ್ತು ಇದು ಬೇವಿನ ಎಲೆ, ಬೇವಿನ ಎಲೆ ಹಾಕೋದ್ರಿಂದ ಏನಪ್ಪ ಅಂದರೆ ಹುಳಗಳು ಬರೋದಿಲ್ಲ, ಫಂಗಸ್ ಆಗಲ್ಲ ಗಿಡಗಳಿಗೆ. ಬೇವಿನ ಹಿಂಡಿ ಇದ್ದರೂ ಹಾಕೋಬೋದು, ನಮ್ಮ ಮನೇಲಿ ಬೇವಿನ ಹಿಂಡಿ ಇರಲಿಲ್ಲ, ಅದರಿಂದ ನಾನು ಎಲೆಗಳನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದೆ ಬೇವಿನ ಎಲೆಗಳೆಲ್ಲನೇ, ಅದಕ್ಕೆ ಅದನ್ನೇ ಹಾಕೊಂಡಿದ್ದೀನಿ. ಇದು ಸಿಗುತ್ತೆ ಅಂದರೆ, ಹಿಂಡಿ ಸಿಗುತ್ತೆ ಅಂದರೆ ಬೇವಿನ ಹಿಂಡಿನ ಹಾಕೊಳ್ಳೋರು ಹಾಕೋಬೋದು. ನಮ್ಮ ಅಕ್ಕಪಕ್ಕ ನಮ್ಗೆ ಎಲೆಗಳು ಜಾಸ್ತಿ ಸಿಗುತ್ತೆ, ಅದರಿಂದ ನಾನು ಬೇವಿನ ಎಲೆನೇ ತೆಗೆದು ಕಟ್ ಮಾಡಿ ಒಣಗಿಸಿಟ್ಟಿದ್ದೆ, ಅದನ್ನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಹಾಕ್ಕೊಂಡು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಕಿದ ಐಟಮೆಲ್ಲ ಒಂದು ಕಡೆ ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ನಾನು ಯಾವಾಗಲೂ ಹಿಂಗೆ ಪಾಟ್ಗೆ ಮಣ್ಣು ರೆಡಿ ಮಾಡ್ಕೊಳ್ಳೋದು. ಇದನ್ನು ಹಾಕೋದ್ರಿಂದ ಮೆಗ್ನೀಷಿಯಮ್, ಪೊಟ್ಯಾಸಿಯಮ್ ಎಲ್ಲ ಇದೆ ಇದರಲ್ಲಿ. ಅದರಿಂದ ಇದೇ ರೀತಿ ನಾನು ರೆಡಿ ಮಾಡಿಕೊಂಡು ಗಿಡಗಳನ್ನ ರೆಡಿ ಮಾಡ್ಕೊಳ್ಳೋದು. ನಾನು ಏನಪ್ಪ ಅಂದರೆ ನಮಗೆ ತೋಟ ಇರೋದ್ರಿಂದ ನೆಲದಲ್ಲೇ ಸುಮಾರು ಗಿಡಗಳಿವೆ. ಈಗ ನಾನು ಜಾಸ್ತಿ ಮಾಡ್ಕೋಬೇಕು ಗಿಡಗಳನ್ನ ಅಂತ ಪಾಟ್ಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಇವಾಗ ಹೊಸ್ದಾಗಿ ಪಾಟ್ಗಳೆಲ್ಲ ತಂದು ರೆಡಿ ಮಾಡ್ತಾಯಿದ್ದೀನಿ, ಟೆರೆಸ್ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಇವಾಗ ಪಾಟ್, ಹೊಸ ಪಾಟ್ ನೆನ್ನೆ ತಂದಿದ್ದೆ ಎರಡು, ಅದನ್ನೆಲ್ಲ ರೆಡಿ ಮಾಡಿ ಈ ಥರ ಹೋಲ್ ಮಾಡ್ಕೋಬೇಕೆಲ್ಲ. ಹೋಲ್ ಪಾಟ್ಗೆ ಏನಪ್ಪ ಅಂದರೆ ಹೋಲ್ ಇಂಪಾರ್ಟೆಂಟ್ ಆಗಿರಬೇಕು. ನಾವು ಹಾಕಿದ ನೀರು ಸರಾಗವಾಗಿ ಹರಿದೋಗ್ಬೇಕು ಕೆಳಗಡೆಗೆ, ಇಲ್ಲಾಂದರೆ ನೀರೇನಾದ್ರು ನಿಂತ್ಕೋತು ಅಂದರೆ ಯಾವ ಗಿಡನೂ ಚೆನ್ನಾಗಿ ಬರೋಲ್ಲ, ಬೇರೆಲ್ಲ ಕೊಳ್ತೋಗುತ್ತೆ. ಅದರಿಂದ ಚೆನ್ನಾಗಿ ಹೋಲ್ ಮಾಡ್ಕೊಳ್ಳಿ, ಹೋಲ್ ತುಂಬ ಇಂಪಾರ್ಟೆಂಟು. ಈ ರೀತಿ ಎಲ್ಲರೂ ಹೋಲ್ ಮಾಡ್ಕೊಂಡು ಅದಕ್ಕೆಲ್ಲ ಒಂದೊಂದು ಚಿಪ್ಪಿಟ್ಬಿಡಿ. ಚಿಪ್ಪಿಟ್ಟರು ಆಗುತ್ತೆ, ಕಲ್ಲಿಟ್ಟರು ಆಗುತ್ತೆ. ನಾನು ಚಿಪ್ಪಿತ್ತು ಅದನ್ನೇ ಇಡ್ತಾಯಿದ್ದೀನಿ. ಇಲ್ಲಾಂದರೆ ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಹೋಲ್ಗಳಿಗೂ ಹಾಕ್ಬಿಟ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಮಣ್ಣೆಲ್ಲ ಈಚೆ ಬಂದುಬಿಡುತ್ತೆ, ಹಂಗೆ ಇಡಲಿಲ್ಲ ಅಂದಾಗ ನೀರು ಜೊತೆ ಮಣ್ಣು ಬಂದುಬಿಡುತ್ತೆ. ಅದಕ್ಕೆ ಈ ಥರ ಇಟ್ಕೊಳ್ಳಿ. ಎಲ್ಲ ಸಣ್ಣ ಸಣ್ಣದಾಗಿ ಚಿಪ್ಪುಗಳಿದ್ರೆ ಅದನ್ನ ಇಟ್ಕೊಳ್ಳಿ, ಇಲ್ಲ ಸಣ್ಣ ಸಣ್ಣ ಕಲ್ಲಿದ್ದರೆ ಅದನ್ನಾದರೂ ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಅದ್ರ ಮೇಲೆ ಇದು ನೋಡಿ ಕಿಚನ್ ವೇಸ್ಟ್, ಗಾರ್ಡನ್ ವೇಸ್ಟ್ ಇಟ್ಟಿದ್ನಲ್ಲ, ಎಲ್ಲ ಕೊಳ್ತು ಹೆಂಗೆ ಗೊಬ್ಬರ ಆಗೈತೆ. ಇದಕ್ಕೇನು ಹಾಕಿರಲಿಲ್ಲ ನಾನು, ಸುಮ್ಮನೆ ಹಾಗೆ ತುಂಬಿಸಿಟ್ಟಿದ್ದೆ. ಎಲ್ಲ ಅಲ್ಲೇ ಕೊಳ್ತು ಮುಕ್ಕಾಲು ಭಾಗ ಗೊಬ್ಬರನೇ ಆಗಿಬಿಟ್ಟೈತೆ. ಅದರಲ್ಲಿ ಏನು ಹಾಕಿದ್ದೀನಿ ಅಂತಲೇ ಗೊತ್ತಾಯ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ಅದಕ್ಕೆ ನಾನು ಇದನ್ನು ತುಂಬಿಸ್ಬಿಟ್ಟು ಮೇಲೆ ಮಣ್ಣು ಹಾಕ್ತೀನಿ. ಇದು ಹಾಕೋದ್ರಿಂದ ಏನಪ್ಪ ಅಂದರೆ ಗಿಡಗಳು ಚೆನ್ನಾಗಿ ಬರುತ್ತೆ, ನಮಗೆ ಪಾಟು ವೆಯ್ಟ್ ಇರಲ್ಲ, ಈಸಿಯಾಗಿ ಎತ್ತಿ ಒಂದೇ ಕೈಲಿ ಎತ್ತಿಟ್ಬಿಡ್ಬೋದು, ಹಂಗಾಗಿರುತ್ತೆ. ಅದೆಲ್ಲ ಚೆನ್ನಾಗಿ ಕೊಳ್ತು ಗೊಬ್ಬರ ಆದಮೇಲೆ ಮಣ್ಣು ಸ್ವಲ್ಪ ಕೆಳಗಡೆ ಹೋಗುತ್ತೆ. ಆವಾಗ ಬೇಕಾದರೆ ನಾವು ಮೇಲೆ ಸ್ವಲ್ಪ ಮಣ್ಣು ಹಾಕೋಬೋದು. ಇದಕ್ಕೇನು ಗೊಬ್ಬರ ಏನು ಬೇರೆ ಹಾಕೋಂಗೆ ಇಲ್ಲ, ಇದರಲ್ಲೇ ಮಣ್ಣಿಗೂ ಮಿಕ್ಸ್ಗೂ ಹಾಕಿದ್ದೀನಿ, ಮತ್ತು ಇವಾಗ ಗಾರ್ಡನ್ ವೇಸ್ಟ್, ಕಿಚನ್ ವೇಸ್ಟ್ ಹಾಕಿದ್ದೀನಲ್ಲ, ಅದು ಹಾಕಿರೋದ್ರಿಂದ ಇನ್ನು ಎಕ್ಸ್ಟ್ರಾ ಏನು ಗೊಬ್ಬರ ಏನೂ ಬೇಕಾಗಿಲ್ಲ ಇದಕ್ಕೆ, ಇಷ್ಟೇ ಸಾಕು. ಈ ಥರ ಎಲ್ಲ ಮಾಡ್ಕೊಂಡು ತುಂಬಿಸ್ಬಿಟ್ಟು ಆಮೇಲೆ ತುಂಬಿಸಿಟ್ಬಿಟ್ಟು ನಿಮ್ಮ ಗಿಡ ಯಾವಾಗ ಬೇಕಾದರೂ ಹಾಕೋಬೋದು. ಅಲ್ಲೆಲ್ಲ ಕೊಳೆತು ಚೆನ್ನಾಗಿ ಗೊಬ್ಬರ ಆಗಿರುತ್ತೆ ನೋಡಿ. ಇಷ್ಟು ಹಿಂಗೆ ತುಂಬಿಸ್ಕೊಳ್ಳಿ, ಪಾಟು ವೆಯ್ಟ್ ಇರೋದಿಲ್ಲ, ಈಸಿಯಾಗಿ ಒಂದೇ ಕೈಲಿ ಎತ್ತಿಟ್ಬಿಡ್ಬೋದು. ಆಮೇಲೆ ಯಾರನ್ನಾರು ಕರೆದು ಎತ್ತಿಡುವಂಗೇನಿಲ್ಲ, ನಾವೇ ಒಂದು ಎತ್ತಿಟ್ಕೋಬೋದು, ಅಷ್ಟೇನು ಭಾರ ಇರೋದಿಲ್ಲ. ಹಿಂಗೆ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡು ಗಿಡ ತಂದಾಗ ಗಿಡ ಹಾಕೋಬೋದು. ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಎಲ್ಲ ಹಾಕಾದ್ಮೇಲೆ ಮೇಲೆ ಮಣ್ಣು ಹಾಕ್ಬಿಟ್ರೆ ಸಾಕು, ಜಾಸ್ತಿ ಏನು ಮಣ್ಣು ಬೇಕಾಗಿಲ್ಲ. ಈಗ ಮೊದಲು ಯಾವ ರೀತಿ ಪಾಟ್ ರೆಡಿ ಮಾಡಿದೆ, ಈ ಪಾಟನ್ನು ಹಂಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಎಲ್ಲ ಚಿಪ್ಪಿಟ್ಬಿಟ್ಟು ಇದಕ್ಕೂ ಹಂಗೆ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟ್ ಎಲ್ಲ ಅಂಡಿಗೆ ತುಂಬಿಸ್ಬಿಟ್ಟು ಮೇಲೆ ಮಣ್ಣು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಕಿಚನ್ ವೇಸ್ಟ್, ಗಾರ್ಡನ್ ವೇಸ್ಟ್ ಎಲ್ಲ ಒಂದು ಬಕೆಟ್ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಇದನ್ನೆಲ್ಲ ನಂಡಿಗೆ ಹಾಕ್ಬಿಟ್ಟು ಮೇಲೆ ಮಣ್ಣು ಮುಚ್ಚಿಬಿಟ್ಟು ಅದೆಲ್ಲ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗೋಯ್ತದೆ. ಪಾಟ್ ರೆಡಿ ಮಾಡಿದ್ಮೇಲೂ ಇನ್ನೂ ಮಣ್ಣು ಮಿಕ್ಸ್ ಮಾಡಿರೋದು ಮಿಕ್ಕಿತ್ತು. ನೆಕ್ಸ್ಟ್ ಸಲ ನಾನು ಪಾಟ್ ತಂದಾಗ ಹಾಕೊಳ್ಳೋಣ ಅಂದ್ಬಿಟ್ಟು ಇನ್ನು ಬೇರೆ ತೆಗೆದಿಟ್ಟಿದ್ದೀನಿ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.